ಹಾ, ಇನ್ನೂ ಒಂದು ನಮಸ್ಕಾರ ಹೇಳ್ತೀನಿ, ಮ್ಯೂಟ್ ಮಾಡಪ್ಪ. Thank you. ಬಾ ನಮ್ಮ ಜೊತೆಲಿ. ಎಲ್ರಿಗೂ ನಮಸ್ಕಾರ. ಆ ಯಾರೋ ಮೋಸಗಾರ ಆಯ್ತು. ಪುಟಾಣಿ ಕಲಾವಿದ ನೋಡಿ, ನಮ್ಮ ಪ್ರೊಡ್ಯೂಸರ್ ಮಗ ಒಂದು ಹಾಡಲ್ಲಿ ಕಾಣಿಸ್ಕೊಂಡಿದ್ದಾನೆ. ಫಸ್ಟ್ ಸಾಂಗ್ ಅಲ್ಲಿ. ಯಾರು ಗೊತ್ತು ಯಾರ ಅದೃಷ್ಟ ಎಲ್ಲೆಲ್ಲಿದೆ ಅಂತ. ಇವತ್ತೆಲ್ಲರೂ ನೀವು ಬಂದು ಫಸ್ಟ್ ಡೇ ಫಸ್ಟ್ ಶೋ ನೋಡಿ ನಮಗೆ ಆಶೀರ್ವಾದ ಮಾಡಿದಿರಿ. ನಿರ್ದೇಶಕರು ಹಲೋ, ನನಗೆ ಹೇಳಿದ ನಿರ್ದೇಶಕರ ಕಥೆಯನ್ನು ತುಂಬಾ ಚೆನ್ನಾಗಿ ಹೆಣೆದಿದ್ದಾರೆ. ಶೂಟಿಂಗ್ ಮಾಡುವಾಗ ನಮಗೆ ಗೊತ್ತಾಗೋದಿಲ್ಲ ಯಾವ್ಯಾವ ಸೀನ್ ಎಲ್ಲೆಲ್ಲಿ ಬರುತ್ತೆ ಏನು ಅಂತ ಹೇಳಿ. ಅದಕ್ಕೆ ತಕ್ಕನಾಗಿ ಒಳ್ಳೊಳ್ಳೆ ಕಲಾವಿದರ, ನೃತ್ಯ ಕಲಾವಿದರನ್ನೆಲ್ಲ ಹಾಕೊಂಡಿದ್ದಾರೆ. ಉಮೇಶ್ ಅಣ್ಣಂತ ದೊಡ್ಡ ಕಲಾವಿದರು, ಅವ್ರ ಮುಂದೆ ನಾವು ಚಿಕ್ಕ ಕಲಾವಿದರು. ನನಗಂತೂ ನಮ್ಮ ಮಿಲನಾ ಅವರು ಮತ್ತೆ ಪೃಥ್ವಿ ನಿಜ ಜೀವನದಲ್ಲಿ ಆ ತರ ಇದ್ರು ನಂಗೆ ಅಭಿನಯಿಸ್ತಾರೋ ಇಲ್ವೋ ಗೊತ್ತಿಲ್ಲ, ತುಂಬಾ ಚೆನ್ನಾಗಿ ಅಭಿನಯ ಮಾಡಿದ್ರಪ್ಪ. ತುಂಬಾ ಖುಷಿ ಆಯ್ತು ನಿಜವಾಗ್ಲೂ, ದೇವರಾಣೆ ಖುಷಿ ಆಯ್ತು. ನಿರ್ಮಾಪಕರು ನಮ್ಮೆಲ್ಲ ಕಷ್ಟಗಳನ್ನ ಮತ್ತೆ ಅವ್ರಿಗಿರುವಂತ ತೂಕನ ಹೊತ್ತುಕೊಂಡು ಇಂಥ ಒಳ್ಳೆ ಸಿನಿಮಾನ ಕೊಟ್ಟಿದ್ದಾರೆ. ಒಳ್ಳೊಳ್ಳೆ ಹಾಡುಗಳು, ಒಳ್ಳೆ ಕ್ಯಾಮ್ರಾಮನ್ನು, ಚಿತ್ರದ ಎಲ್ಲಾ ಭಾಗದಲ್ಲಿ ಎಲ್ಲರೂ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನಮಗೂ ಇದರಲ್ಲಿ ಒಂದು ಪುಟ್ಟ ಪಾತ್ರ. ಫಸ್ಟ್ ಟೈಮು ನಿರ್ದೇಶಕರು ನಮ್ಮ ಮನೆಗೆ ಬಂದಾಗ ಇಬ್ರು ಬಂದಿದ್ರು ನಿರ್ಮಾಪಕರು, ನವೀನ್ ಅಂಡ್ ನವೀನ್. ಈ ಚಿತ್ರಕ್ಕೆ ನನಗೆ ಸಂಭಾಷಣೆ ಬರೋದಕ್ಕೊಂದು ಅವಕಾಶ ಕೊಟ್ಟರು, ಅದು ನನ್ನ ಭಾಗ್ಯ. ಯಾಕೆಂದ್ರೆ ಎಷ್ಟೋ ಚಿತ್ರಗಳಿಗೆ ಕೆಲಸ ಮಾಡ್ತೀವಿ, ಒಳ್ಳೆ ಚಿತ್ರ ತೆಗೋದು ತುಂಬಾ ಕಷ್ಟ. ಇತ್ತೀಚಿನ ದಿನಗಳಲ್ಲಿ ನಾನು ಕಂಡಂಗೆ ಹೊಡಿ ಬಡಿ ಚಿತ್ರಗಳಿರ್ಲಿ, ಸಸ್ಪೆನ್ಸ್ ಇರ್ಲಿ, ಬೇರೆ ಏನೇ ಇರ್ಲಿ, ಜೀವನದಲ್ಲಿ ನಡೆಯುವಂಥ ಘಟನೆಗಳು ಚಿಕ್ಕದು ಮೂರಕ್ಷರ, ದೊಡ್ಡದನು ಮೂರೇ ಅಕ್ಷರ. ಚಿಕ್ಕದನ್ನ ದೊಡ್ಡದು ಮಾಡಬಾರ್ದು. ಚಿಕ್ಕದನ್ನ ಅದೇ ಮೂರಕ್ಷರ ಇಟ್ಕೊಂಡು ದೊಡ್ಡದು ಮಾಡ್ಕೊಂಡ್ರೆ ಜೀವನ ಹಾಳಾಗ್ಬಿಡುತ್ತೆ. ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇದ್ದು, ಏನಕ್ಕೆ ಈ ತರ ಆಗ್ತಾ ಇದೆ, ಈ ಮನುಷ್ಯ ಹಿಂಗಿರೋದಿಲ್ವಲ್ಲ ಅಂತ. ಹೆಣ್ಣಿನ ತಾಳ್ಮೆ ಎಲ್ಲಿವರೆಗೂ ಇತ್ತು ಅಂತ ನೀವು ಈ ಸಿನಿಮಾ ನೋಡಿದ್ರಿ. ದೊಡ್ಡವ್ರು ಹೇಳ್ತಾರೆ, ಕುತ್ತಿಗೆ ತಾಳಿ ಕಟ್ಟೋ ಉದ್ದೇಶ ಅದೇ, ಇಲ್ಲಿವರೆಗೂ ನಿನಗೆ ಕಷ್ಟ ಬಂದ್ರು ತಾಳು ಅಂತ. ಅದಕ್ಕೆ ತಾಳಿ ಇಲ್ಲಿ ಕಟ್ಟೋದು, ಇಲ್ಲ ಕೈಗೋ ಕಾಲ್ಗೋ ಕೊಟ್ಟೋಗಿರೋರು. ಆ ವಿಚಾರದಲ್ಲಿ ನಮ್ಮ ಹೀರೋಯಿನ್ ಅವರು ಇವತ್ತು ಅಭಿನಯಿಸಿದ್ದು, ಯಾವತ್ತೋ ಎಂದೋ ಮಧ್ಯದಲ್ಲಿ ರೇಗ್ ಬಿಡ್ಬೋದಾಗಿತ್ತು, ಏನಕ್ಕೆ ಹಿಂಗ್ ಮಾಡ್ತಾ ಇದೀಯಾ ನಿಂತ್ಕೋ ಅಂತ ನಿಲ್ಸ್ಕೊಂಡ್ಬಿಟ್ಟಿದ್ರೆ ಬೇರೆ ತರನೇ ಆಗಿರೋದು ಅದು. ಯಾಕೆಂದ್ರೆ ಆ ಮನುಷ್ಯ ಆ ಕಷ್ಟನೂ ಬಿಡಕ್ಕಾಗಲ್ಲ, ಈ ಕಡೆ ಹೆಂಡ್ತಿನೂ ಬಿಡಕ್ಕಾಗಲ್ಲ, ಹಂಗಾಗ್ಬಿಟ್ಟಿರೋದು. ಸೊ ಹಾಗಾಗಿ ತಾಳ್ಮೆಯಿಂದ ಇರಿ, ಒಳ್ಳೆ ಸಿನಿಮಾ ನಿಮ್ಮ ಸ್ನೇಹಿತರಿಗೆಲ್ಲ ಹೇಳಿ, ಇಡೀ ಕುಟುಂಬ ಬಂದು ನೋಡುವಂಥ ಸಿನಿಮಾ. ಎಲ್ಲರೂ ಹೇಳ್ತಾರೆ ಇಡೀ ಕುಟುಂಬ ಬಂದು ನೋಡುವಂಥ ಸಿನಿಮಾ ಅಂತ ಎಲ್ಲ ಪ್ರೆಸ್ ಮೀಟಲ್ಲೂ ಮಾತಾಡ್ತೀವಿ. ಆ ಅಕ್ಷರ ಸಹ ನಿಜ. ತುಂಬಾ ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ ನಮ್ಮ ನಿರ್ದೇಶಕರು, ನಿರ್ಮಾಪಕರಿಗೆ ಮತ್ತೊಮ್ಮೆ ಧನ್ಯವಾದ ಹೇಳ್ತೀನಿ. ಮ್ಯೂಸಿಕ್ ಡೈರೆಕ್ಟರ್ ಇದೆ ಫಸ್ಟ್ ಸಿನಿಮಾ ಅಲ್ಲ, ಎಲ್ಲಿದ್ದಾರೆ? ಬನ್ನಿ ಸರ್.
ಹರಿಯವರು ತಗೊಳ್ಳಿ, ಆಶೀರ್ವಾದ ತಗೊಳ್ಳಿ, ದೊಡ್ಡವರು. ಸಮಯೋಚಿತವಾದಂಥ ಹಾಡುಗಳು ಈ ತರದ್ದು ಇಳೆಯರಾಜ ಅವರು ತಮಿಳಲ್ಲಿ ಜಾಸ್ತಿ ಬರುತ್ತೆ, ನಮ್ಮಲ್ಲಿ ಎಲ್ಲಂದರಲ್ಲಿ ಸಾಂಗ್ಗಳು ಬರ್ತವೆ ಒಂದೊಂದ್ಸರಿ. ಈ ಸಿನಿಮಾದಲ್ಲಿ ಹಾಗಿಲ್ಲ. ಸಮಯೋಚಿತವಾದಂತಹ ಸಂಗೀತ, ಹಿನ್ನೆಲೆ ತುಂಬಾ ಚೆನ್ನಾಗಿದೆ. ಚೆನ್ನೈಲಿ ಮಾಡಿದ್ರ ರೀ ರೆಕಾರ್ಡಿಂಗು? ಹೌದಾ? ಕೆಲವು ವಾದ್ಯಗಳ ಸ್ಟೈಲು ನಮ್ಮಲ್ಲಿಲ್ಲ. ಅದು ಗೊತ್ತಿರೋರಿಗೆ ರೀ ರೆಕಾರ್ಡಿಂಗು ಮಜಾ ಗೊತ್ತಿರೋರಿಗೆ ಗೊತ್ತಾಗುತ್ತೆ, ಅಲ್ಲಿ ಮಾಡಿರೋ ರೀ ರೆಕಾರ್ಡಿಂಗ್ ಇದು ಅಂತ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಿಮ್ಮೆಲ್ಲರ ಸಹಕಾರ ನಮ್ಗೆ ಹೀಗೆ ಇರಬೇಕು. ಮೊದಲ ನಿರ್ದೇಶನ ನವೀನ್ ಅವ್ರದ್ದು. ಯಾರಾದ್ರೂ ನಂಬಕ್ ಸಾಧ್ಯನಾ ಈ ಸಿನಿಮಾ ನೋಡಿದವರು? ಒಡರಿ ಚಪ್ಪಾಳೆ. ನಿಮ್ಮ ಆಶೀರ್ವಾದ ಇಲ್ಲದೆ ಯಾರೂ ಬೆಳೆಯಕ್ ಸಾಧ್ಯ ಇಲ್ಲ, ಖಂಡಿತ ಹೇಳ್ತೀನಿ. ಒಬ್ಬ ನಟ ಆಗ್ಲಿ, ಟೆಕ್ನಿಷಿಯನ್ ಆಗ್ಲಿ, ನಿರ್ದೇಶಕರಾಗ್ಲಿ, ನಿರ್ಮಾಪಕರಾಗ್ಲಿ, ಎಲ್ರಿಗೂ ನೀವೇ ದೇವರುಗಳು. ಈ ಸಿನಿಮಾ ನೋಡಿದ್ರೆ ಎಲ್ಲೋ ಹತ್ತಾರು ಸಿನಿಮಾ ಮಾಡಿದ್ದಾರೆ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾನ. ನಾನು ಕೆಲವು ನೋಡಿದಾಗ ಲೆಂತ್ ಆಯ್ತು ನನಗೆ ಅಂತ ಹೇಳಿ ಮಾತಾಡಿದ್ದೆ ನಾನು ನಿಮ್ಮ ಹತ್ರ. ಇವತ್ತು ನೋಡಿದಾಗ ಅನ್ನಿಸ್ತು 2 ಗಂಟೆ 10 ನಿಮಿಷ ಸಿನಿಮಾ. ಕಂಟೆಂಟ್ ಚೆನ್ನಾಗಿತ್ತು ಅಂದ್ರೆ ಟೈಮ್ ಹೋಗೋದು ಗೊತ್ತಾಗಲ್ಲ. ಇವತ್ತು ನಮ್ಗೆ ಆ ಸಮಯನೇ ಗೊತ್ತಾಗ್ಲಿಲ್ಲ. ಯಾಕೆಂದ್ರೆ ಜೀವನದಲ್ಲಿ ಚಿಕ್ಕ ಪುಟ್ಟದ್ ಬರ್ತಾ ಇರುತ್ತೆ. ಮತ್ತೊಮ್ಮೆ ಹೇಳ್ತೀನಿ, ಚಿಕ್ಕದನ್ನ ದೊಡ್ಡದು ಮಾಡಬೇಡಿ ದಯವಿಟ್ಟು. ಸಂಸಾರ ಚೆನ್ನಾಗಿರ್ಬೇಕು ಅಂದ್ರೆ ಹೊಂದಾಣಿಕೆ ಇರಲೇಬೇಕು. ಅದ್ರಲ್ಲಿ ಒಂದು ಲೈನ್ ಇದೆ, ಚಂದ್ರು ಸರ್ ಬಾಯಿನಲ್ಲಿ ಹೇಳಿಸಿದೀವಿ ಅದನ್ನ. ಮನುಷ್ಯನಿಗೆ ಹೊದಿಕೆ ಇಲ್ಲ ಅಂದ್ರೆ ಬದುಕ್ಬೋದು, ನ್ಯೂಸ್ ಪೇಪರ್ ಹೊತ್ಕೊಂಡು ಮಲ್ಕೊಂಡ್ಬಿಡ್ಬೋದು, ಹೊಂದಿಕೆ ಇಲ್ಲ ಅಂದ್ರೆ ಜೀವನ ಮಾಡೋಕ್ಕಾಗಲ್ಲ. ಅದು ಮೂರಕ್ಷರನೇ. ಆದ್ರಿಂದ ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಪರಿವಾರಕ್ಕೆ, ಎಲ್ಲರಿಗೂ ಹೇಳಿ, ನಿಮ್ಮ ಕುಟುಂಬಗಳಿಗೆಲ್ಲರೂ ಹೇಳಿ, ಬಂದು ಸಿನಿಮಾ ನೋಡಿ. ಮೊದಲ ಸಿನಿಮಾ ಇದು ನಮಗೆ. ಇನ್ನು ನಾವು ಎಷ್ಟೇ ಸಿನಿಮಾ ಮಾಡಿದ್ರು ಕಲಾವಿದರು ಕಲಿತಾನೆ ಇರ್ತೀವಿ, ಫಸ್ಟ್ ಸಿನಿಮಾನೇ ಲೆಕ್ಕ ನಮಗದು. ನವೀನ್ ಅವ್ರಿಗೆ ಮತ್ತೆ ಪ್ರೊಡ್ಯೂಸರ್ಗೆ, ನಮ್ಮ ಇಡೀ ನಮ್ಮ ಟೀಮ್ಗೆ ನಿಮ್ಮ ಆಶೀರ್ವಾದ ಬೇಕು. ಮುಂದಿನ ಮಾತನ್ನ ಅಣ್ಣ ಮುಂದುವರಿಸ್ತಾರೆ.